ಅಲ್ಲ ಕಣತೆ, ಈ ಪಾಪ ಬೇರೆ ಇಲ್ವಲ್ಲತ್ತೆ, ಸ್ಕೂಲಿಂದ ಬಂದವನ್ ಎತ್ಲಾಗ ಹೋಗ್ಬಿಟ್ಟ ಇವನು. ಆ ಇವನಿಗೆ ಜೊತೆಲೆ ಕರ್ಕೊಂಡು ಹೋಗಿದ್ರು ಉತ್ತಮ ಆಗ್ತಿತ್ತು ಏನಪ್ಪ. ಹ್ಞೂ, ನಾವ್ ಬೇರೆ ಮಂತವಿರಲ್ಲ ಏನಿಲ್ಲ, ಎತ್ಲಾಗಾರ ಹೋಗ್ಬಿಟ್ರೆ ಏನ್ ಮಾಡೋಣತೆ? ಹ್ಞೂ, ತಡವ ತಡ ಬೇರೆ ಆಗ್ಬೋದು ನಾವು ಬರೋದು. ಹುಡುಗರ ಜೊತೆ ಎಲ್ಲ ಆಟ ಆಡ್ತಾ ಆಟ ಆಡ್ತಾ ಅಲ್ಲಿ ಇಲ್ಲಿ ಮರ ಹತ್ತಕ್ಕೆ ಅಲ್ಲಿ ಇಲ್ಲಿ ತರಲೆ ಮಾಡಕ್ ಹೋಗ್ಬಿಟ್ರೆ ಏನ್ ಮಾಡೋದತ್ತೆ? ಆ ಎಂತ ಕೆಲ್ಸ ಆಗೋಯ್ತು, ನಾವು ಜೊತೆಗಾರ ಕರ್ಕೊಂಡಿದ್ರು ಆಗ್ತಿತ್ತು. ಇದೇ ಅಮ್ಮಣ್ಣಿ ಸರೋಜಮ್ಮ, ಇದೆಂತ ಹಿಂಗ್ ಹೇಳ್ತೀಯ? ಅಲ್ಕಣೆ ಅಮ್ಮಣ್ಣಿ, ನಿಮ್ಮ ಮಾವಯ್ಯ ಆಯ್ತಲ್ಲ ಮಂತವಳದೇನೆ, ಇಲ್ಲಿ ಹಸ್ಗಳಿಗೆ ಮೇವೇನೋ ಹಾಕ್ತಿರ್ಬೇಕು. ಇನ್ನೇನು ಬರುದ್ ಕಡೆ ಹೇಳು, ನಿಮ್ಮ ಮಾವಯ್ಯ ಬಂದ್ ಇಲ್ಲಿ ಕೂತ್ಕೊಂಡಿರುತ್ತೆ. ಇಲ್ಲ ನೀ ನಾವು ಹೋಗ್ಬೇಕಾದ್ರೆ ಈಗ ಅಲ್ಲಸನೆ ಆ ಸ್ಕೂಲ್ ಶೆಡ್ ಹತ್ರ ಅಲ್ಲಿ ಇರುತ್ತೆ. ನಾವೇ ಹೋಗ್ಬಿಟ್ಟು ಒಂದ್ ಮಾತ್ ನಿಮ್ಮ ಮಾವ ಹಿಂಗ್ ಹೇಳಿ, ಹಿಂಗ್ ಹಿಂಗೆ ನಾವು ಹೂವ ಕುಯ್ಕೊಂಬರಕ್ ಹೋಗ್ತಿದೀವಿ, ಹೊಲ್ದತ್ರ ಹೋಗ್ತಿದೀವಿ, ತೋಟದತ್ರ. ಆ ನೀನು ಪಾಪ ಮಂತಾವಳೆ ಇರ್ತಾನೆ, ಪಾಪಂಗೆ ಹಂಗೆ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನ ಹತ್ರನೂ ಎಲ್ಲಾರು ಆಟ ಆಡ್ತಿರ್ತಾನೆ, ಹೋಗ್ ಕರ್ಕೊಂಬ. ಕರ್ಕೊಂಬಂದಾದ್ಮೇಲೆ ದೇವ್ರ ಪೂಜೆ ಗೀಜೆ ಎಲ್ಲ ಮಾಡಿಸಿ ಒಂದಿಟ್ಟು ಮಕ ತೊಳೆದಾದ್ಮೇಲೆ ಪೂಜೆ ಮಾಡಿಸಿ ಓದ್ಕಣಕ ಬರ್ಕಣಕ ಕೂರ್ಸಿರು, ಅಷ್ಟ್ರಲ್ಲಿ ಬರ್ತೀವಂತ ಹೇಳು. ಹೋಗನ್ ಕಡೆ ಹೇಳು, ಅದಕ್ಕೇನಂತೆ. ಹ್ಞೂ, ಹಂಗಂತ ಇವಾಗ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಸರಿಯಾಗುತ್ತೇನೆ ಅಮ್ಮಣ್ಣಿ. ನಾಳೆ ಬೇರೆ ಬೆಳಗಿನ ಪೂಜೆ, ಶುಕ್ರವಾರದ ಪೂಜೆ ಬೇರೆ. ಆ ಹೂವ ಎಲ್ಲ ಹಾಕಿದೀವಿ, ಹೂವ ಎಲ್ಲ ಬಿಡಿಸ್ಕೊಂಡ್ ಬಂದ್ಬಿಟ್ಟು ಒಂದ್ರೇಟು ಹೂವಿನ ಹಾರ ಎಲ್ಲ ಮಾಡ್ಬಿಟ್ಟು ದೇವ್ರ ಪೂಜೆ ಮಾಡೋದ್ ಬೇಡವೇ ನಮ್ಮಣ್ಣಿ? ನೀನೇ ಹೇಳು. ಹ್ಞೂ ಕಣತೆ, ಹೋಗೋಣ. ನಾನು ಹೋಗೋದ್ ಬೇಡ ಅಂತ ಏನ್ ಹೇಳ್ತಿಲ್ ಕಣತೆ. ಈ ನನ್ ಮಗ ಇವನ್ ಪಾಪ ಎಲ್ ಹೋಗ್ತಾನೆ ಎಲ್ ಬರ್ತಾನೆ ಒಂದು ಗೊತ್ತಾಗಲ್ ಕಣತೆ. ಕಳ್ಸ್ ಬರೋದೇನೋ ಬಂದ್ಬಿಡ್ಬೋದು, ಏನೋ ಒಂಥರ ದಿಗಿಲಾಗಂಗ ಆಗ್ತಿರೋದ್ ಕಣತೆ. ನನ್ಗೆ ಮನ್ಸೇ ತಡಿಯಲ್ಲ, ಅದಕ್ಕೆ ಹೇಳ್ತಿರೋದ್ ಆಟೆಯ. ಆಯ್ತ್ ಆಯ್ತ್, ಇವಾಗ ಎಲ್ಲೂ ಹೋಗಲ್ ಕಣ್ ಬಾ. ಹುಡುಗರ ಜೊತೆ ಆಟ ಆಡ್ತಿರ್ತಾನೆ, ಅದೇ ಯಾಕೆ ಹಿಂಗ್ ದಿಗ್ಲು ಬೀಳ್ತೀಯ ನೀನು? ನಾನ್ ಇಲ್ವೇರೆ ಅಮ್ಮಣ್ಣಿ, ನಿಮ್ಮ ಮಾವಯ್ಯನು ಮಂತಾವ್ಲೆ ಇರುತ್ ಕಣ್, ಬಾಯ್ ಎದ್ರು ಬಿಡು. ಹ್ಮ್ ಹ್ಮ್ ಸರಿ ಕಣತೆ, ಆಯ್ತ್ ನಡ್ರಿ ಹೋಗೋಣ ಹಂಗಾರೆ.
ಇಲ್ಲ ಕಾಯೆಲ್ಲ ಅಲ್ಲೇ ಬಲ್ತ್ ಕುಂತಾವು ಏನಪ್ಪ, ಎಲ್ಲ ಉದುರುತ್ತಿದಾವೆ ಒಂದೊಂದೇ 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 ಅತ್ಲಾಗೆ. ನಾಳೆ ನಾಡ್ದ್ರಲ್ಲಿ ಅತ್ಲಾಗಿ ಗಡಿ ಕಡ್ಡಿ ಎಲ್ಲ ತಗೊಂಬಂದು ಅತ್ಲಾಗೆ ಆ ಹುಡುಗ ಅವನು ಕಾಯಿ ಕೇಳೋನವನು ನಮ್ಮ ರಮೇಶಪ್ಪಂಗೆ ಹೇಳ್ಬಿಟ್ಟು ಅತ್ಲಾಗೆ ಕಾಯಿ ಕೇಳಿಸ್ಬೇಕು ಕೀಳಿಸ್ಬೇಕು. ಹ್ಞೂ, ಒಂದು ಹತ್ತು ಹದಿನೈದು ತೆಂಗಿನ ಮರದಲ್ಲಿ ಎಲ್ಲ ಬಲ್ತ್ ಕುಂತಾವ ಅತ್ಲಾಗಿ. ಹ್ಞೂ, ಸುಮ್ಮನೆ ಬಿಟ್ರೆ ಆಗಲ್ಲ. ಎಲ್ಲ ಎಲ್ಲ ನಾನು ಒಬ್ನೇ ತಲೆಗೆ ಹಾಕಬೇಕು, ಎಲ್ಲ ನಾನೇ ನೋಡ್ಬೇಕು. ಈ ಹುಡುಗ ನನ್ನ ಮಗನವು ಇವು ಏನ್ ತಲೆಗೆ ಹಾಕಣಲ್ಲ ಅಂತಾನೆ ಇವನು, ಇವನು ಕುಮಾರಣ್ಣ ಇವನು. ಆ ಏನಿಲ್ಲ ಅವನಿಗೆ, ಇವೆಲ್ಲ ನೋಡ್ಬೇಕು ಒಂದ್ರಿಟು ಕಾಯಿ ಪಾಯಿ ಎಲ್ಲ ಉದುರ್ತಿದಾವ ಬಲ್ತಿದಾವ ಎಲ್ಲ ನೋಡ್ಬಿಟ್ಟು ಒಂದ್ರಿಟು ಕಾಯಾರ ಕೀಳ್ಸನ, ಆ ತೋಟಕ್ಕೆ ಒಂದ್ರಿಟು ಗೊಬ್ಬರ ಚಲ್ಸನ, ಉಕ್ಕೆ ಓಡ್ಸನ. ಯೋ ಏನು ತಲೆಗೆ ಹಾಕಣಲ್ಲ ಅಂತಾರಲ್ಲಿ, ಏನ್ ಮಾಡ ನೀವು ಹುಡುಗರುಗಳಿಗೆ? ನನಗೂ ಹೇಳಿ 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 ಸಾಕಾಗಿ ಹೋಗ್ಬಿಟ್ಟಿದ್ದೀನಿ ಅತ್ಲಾಗಿ. ಹ್ಞೂ, ಏ ಬಲು ಬೇಜಾರು ಮಾಡಿಸ್ಬಿಡ್ತಾರಪ್ಪ ಅತ್ಲಾಗಿ. ಏನಿಲ್ಲ ಅವನಿಗೆ. ಹ್ಞೂ, ಬೆಳಿಗ್ಗೆ ಎದ್ದಡ್ಕೆಲ್ಲನೇ ಟ್ಯಾಕ್ಟ್ರಿ ಕೀ ತಗೊಂತಾನೆ, ಟ್ಯಾಕ್ಟ್ರಿಗೆ ಪೂಜೆ ಮಾಡ್ಕೊಂಡು ಅಲ್ಲೇ ಹೊಲ್ಟ್ ಬಿಡ್ತಾನೆ ಉಕ್ಕಿ ಹೊಡೆಯಕ್ ಹೋಗ್ಬೇಕು ಅಂತ. ಏನ್ ಹುಡುಗ ಆಗಿದಾವೋ ಏನೋ. ಹ್ಞೂ, ಇವನೊಂದ್ರಿಟು ಪರವಾಗಿಲ್ಲಪ್ಪ, ಅವನು ಕಿರಿಯವನಿದ್ದಾನೆ ಅವನು. ಅವನು ಯುಗಾದಿ ಹಬ್ಬಕ್ಕೂ ಒಂದ್ಸಲಿ ದೀಪಾವಳಿ ಹಬ್ಬಕ್ಕೂ ಒಂದ್ಸಲಿ ಊರಿಗೆ ಬರ್ತಾನೆ ಆಟೆಯ. ಅವನೇನ್ ತಲೆಗೆ ಹಾಕಣಲ್ಲ ಅಣ್ಣ ಅವನು. ಹ್ಞೂ, ಅವರಮ್ಮ ಮಾತ್ರ ಅವ್ರ ಅಮ್ಮಂಗ್ ಒಂದ್ಸಲಿ ಫೋನ್ ಮಾಡ್ತಾನೆ, ಬೆಳಿಗ್ಗೆ ಒಂದ್ಸಲಿ ಸಾಯಂಕಾಲ ಒಂದ್ಸಲಿ. ಏನಮ್ಮ ತಿಂಡಿ ಆಯ್ತೇನಮ್ಮ, ಚೆನ್ನಾಗಿದೆಯೇನಮ್ಮ, ಬಿ ಪಿ ಶುಗರ್ ಎಲ್ಲ ಕಂಟ್ರೋಲ್ ಎಲ್ಲ ಐತೇನಮ್ಮ, ಅಪ್ಪ ಏ ಅತ್ಲಾಗ ಹೋಗೈತಮ್ಮ ಒಂದ್ಸಲಿ ಕೇಳ್ಬಿಡ್ತಾನೆ. ಹ್ಞೂ ಕಣಪಾಪ ಚೆನ್ನಾಗಿದ್ದೀನಿ ಕಣಪಾಪ, ನೀನ್ ಚೆನ್ನಾಗಿದೀಯಾ, ಊಟ ಮಾಡ್ದ, ತಿಂಡಿ ತಿಂದ, ಆರಾಮಾಗಿದೀಯನ್ ಪಾಪ ಅಂತ ಕೇಳ್ಬಿಡುತ್ತ ಅವ್ರ ಅಮ್ಮ. ಹ್ಞೂ ಅವ್ನ್ ಸರಿ ಕಣಮ್ಮ ಆಯ್ತು ಕೆಲ್ಸ ಐತೆ ಆಮೇಕಿಂದ ಮಾಡ್ತೀನಿ ಕಣಮ್ಮ ಅಂತ ಆರಾಮಾಗಿ ಇಟ್ಬಿಡ್ತಾನೆ. ಅಯ್ಯೋ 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 ಏನ್ ಹುಡುಗರಾಗಿದಾರೋ ಏನೋ, ನಾನಿರೋವರೆಗೂ ಹಿಂಗೆ ನನ್ನ ಉಸಿರು ಹೋಯ್ತಂದ್ಮೇಲೆ ಇವ್ರು ಏನೇನ್ ಮಾಡ್ತಾರೋ ಅದ್ ಹೆಂಗೋ ಏನೋ ಭಗವಂತ, ನನಗೆ ಅದೇ ಯೋಚನೆ ಆಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ನಮ್ಮಪ್ಪ ಎಲ್ಲ ಮಾಡಿಟ್ಟಿದ್ ನಾನು ಹೆಂಗೋ ಉಳಿಸ್ಕೊಂಡು ಹೋಗ್ತಿದ್ದೀನಿ, ತೋಟ ಹೊಲ ಗದ್ದೆ ಎಲ್ಲ ಮಾಡ್ಕೊಂಡು, ಇವ್ರೇನ್ ತಲೆಗೆ ಹಾಕೋಣಲ್ಲ ಅಂತಾರಲ್ಲ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಏನಪ್ಪ ಭಗವಂತ ಏನ್ ಮಾಡೋದು ಏನೋ ಅತ್ಲಾಗಿ.
ಇದೇನೆ ಅಮ್ಮಣ್ಣಿ, ನಿಮ್ಮ ಮಾಮ ಆಕಾಶ ನೋಡ್ಕೊಂಡು ನಿಂತೈತೆ. ಆ ಏನಾಯ್ತೆ ಅಮ್ಮಣ್ಣಿ ನಿಮ್ಮ ಮಾಮಂಗೆ? ಅಜೋ ಇದ್ಯಾಕಜ ಅದ್ಯಾಕಜ ಆಕಾಶ ನೋಡ್ಕೊಂಡು ನಿಂತಿದ್ಯೋ, ಯಾಕೇನಾಯ್ತು? ಆ
ನೋಡ ನೋಡ ಇವಳನ್ನ ಹೊರಗಿಲ್ಲ ಕಣೆ ನೀನು ಒಂದ್ರಿಟು. ಆ ನೀನ್ ಮೊಮ್ಮಗುಗಿಂತ ಒಂದ್ ಪಟ್ಟು ಜಾಸ್ತಿನೇ ಆಡ್ಕಣದ್ ಕಲ್ತು ಬಿಟ್ಟಿದ್ಯಾ ನನಗೆ ನೀನು. ಆ ನಾನ್ ಯಾಕೆ ಆಕಾಶ ನೋಡ್ಕೊಂಡು ನಿನ್ಕಣನ, ತೆಂಗಿನಕಾಯಿ ಎಲ್ಲ ಮರದಲ್ಲಿ ತೆಂಗಿನಕಾಯಿ ಎಲ್ಲ ಎಲ್ಲ ಬಂದಿದ್ದಾವೆ ನೋಡ್ತಿದ್ದೀನಿ. ಹ್ಞೂ ತೆಂಗಿನಕಾಯಿ ಎಲ್ಲ ಕೀಳಿಸ್ಬೇಕು, ಎಲ್ಲ ಒಂದೊಂದೇ ಒಂದೊಂದೇ ತೆಂಗಿನಕಾಯಿ ಎಲ್ಲ ಉದುರೋಗ್ತಿದ್ದಾವ್ ಕಣೆ ಬಲ್ತು. ಹ್ಞೂ ಅದಕ್ಕೋಸ್ಕರ ಎಲ್ಲ ನೋಡ್ಕೊಂಡ್ ಬರ್ತಿದ್ದೀನಮ್ಮ. ನಾಳೆ ನಾಡ್ದ್ರಲ್ಲಿ ಅವನು ಕಾಯಿ ಕೆಡುವ ಅವ್ನು ರಮೇಶಪ್ಪಂಗೆ ಹೇಳ್ಬಿಟ್ಟು ಒಂದ್ರಿಟ್ಟು ಕಾಯಿನಾರ ಕೀಳ್ಸನಂತವು. ಹ್ಞೂ
ಹಂಗನ್ನು ಮತ್ತೆ. ಹ್ಮ್ ನಾನ್ ಇದ್ಯಾಕಪ್ಪ ಈ ವಜ್ಜ ನೋಡಿದ್ರೆ ಕತ್ ಮ್ಯಾಗ ಎತ್ಕೊಂಡ್ಬಿಟ್ಟು ಆಕಾಶ ನೋಡ್ತೈತಲ್ಲ, ಈ ವಜ್ಜಂಗ್ ಏನಾಯ್ತು ಅಂತ ದಿಗ್ಲಾಗಂಗ ಆಯ್ತು, ಅದು ಕೇಳ್ದೆ.
ಹ್ಞೂ ನೀನು ಆಕಾಶ ಬೇರೆ ನೋಡ್ತೀನಿ ನಾನು. ಹ್ಞೂ ಬೆಳಗ್ಗೆಯಿಂದ ಕೆಲಸ ಮಾಡಿ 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 ನಂದೇ ಸೊಂಟ ಮುರ್ಕೊಂಡು ಹೋಗಂಗ ಆಗೈತೆ. ನೀನ್ ಹೇಳ್ತೀಯಮ್ಮ, ನೀನು ಹೇಳ್ದಲ್ಲ ಏನ್ ಹೇಳು ನೀನು. ಅದ್ ಸರಿ, ಎತ್ಲಾಗ ಹೊಲ್ಟಿರಂಗಿದ್ದೀರಾ ಅತ್ತೆ ಸೊಸೆ ಇಬ್ರ ಹೇಳಿದ್ರು. ಎಲ್ ತಾಯಿ ಅಮ್ಮಣ್ಣಿ ಸರೋಜಮ್ಮ ಎಲ್ಲಮ್ಮ ಹೋಗ್ತಿರೋದು? ಎತ್ಲಾಗ ಅತ್ತೆ ಕರ್ಕೊಂಡು ಎತ್ಲಾಗ ಹೊಲ್ಟಿದ್ಯಾ?
ಎಲ್ಲೂ ಇಲ್ ಕಣ್ಮಮ್ಮ, ನಾಳೆ ಬೆಳಗಿನ ಪೂಜೆ ಅಲ್ವಾ, ಶುಕ್ರವಾರದ ಪೂಜೆ ಅಲ್ವಾ, ಅದಕ್ಕೆ ಚೆಂಡು ಹೂವು ಚಿಂತಾಮಣಿ ಹೂವು ಎಲ್ಲ ಹಾಕಿದೀವಲ್ಲ ತೋಟದಲ್ಲಿ, ಹೋಗಿ ಕುಯ್ಕೊಂಬರದಂತ ಹೋಗ್ತಿದೀವಿ ಪೂಜೆಗೆ. ನಾಳೆ ಬೆಳೆ ಬೆಳಗ್ಗೆ ದಿನ ಪೂಜೆಗೆ ಎಲ್ಲ ಇವಾಗ್ಲೇ ಹೋಗ್ಬಿಟ್ಟು ಕುಯ್ಕೊಂಬಂದ್ಬಿಟ್ಟು ಹೂವಿನ ಹಾರ ಮಾಡ್ಬಿಟ್ಟು ಪೂಜೆಗೆ ಹಾಕಣಂತ, ದೇವ್ರ ಫೋಟೋಗೆ ಹಾಕಣಂತ ಪೂಜೆಗೆ, ಅದಕ್ಕೋಸ್ಕರ ಹೋಗಿ ಕುಯ್ಕೊಂಬರದಂತ ಹೋಗ್ತಿದೀವಿ ಕಣ್ಮಮ್ಮ. ಮಂತವಿದ್ದು ಇನ್ನೇನ್ ಮಾಡೋಣ, ಕುಂತು ಕುಂತು ಇನ್ನೇನ್ ಮಾಡೋಣ ಮಾಮ, ಅದಕ್ಕೆ ಹೋಗ್ತಿದೀವಿ ಮಾಮ. ಇನ್ನೊಂದು ವಿಷಯ ಹೇಳೋದ್ ಮರ್ತ್ಬಿಟ್ಟೆ. ಓ ಪಾಪ ಆಟ ಆಡಕ್ಕೆಲ್ಲ ಹೋಗಿದ್ದಾನೆ, ಇನ್ನೇನ್ ಜೊತೆಲ್ ಕರ್ಕೊಂಡು ಹೋಗೋಣ ಅಂದ್ರೆ ತೋಟತ್ತವ ಅವನಿಲ್ಲ, ಅದಕ್ಕೆ ನೀವೇ ಒಂದ್ ರೇಟು ನೋಡ್ತೀರಿ ಅವನ್ ಕಡೆ. ಹ್ಮ್ ಎತ್ಲಾಗಾರ ಹೋಗಿ ಅವನು ಮತ್ತೆ ಬರಿಲ್ಲ ಅಂದ್ರೆ ಇನ್ನೊಂದ್ ಅರ್ಧ ಗಂಟೆ ನೋಡ್ರಿ, ಬರಿಲ್ಲ ಅಂದ್ರೆ ಅಲ್ಲಿ ದೇವಸ್ಥಾನ ಹತ್ರನೂ ಊರ್ ಹುಡುಗರ ಜೊತೆ ಎಲ್ಲಾರ ಆಟ ಆಡ್ತಿರ್ತಾನೆ, ಹೋಗ್ ಕರ್ಕೊಂಬರ್ರಿ ಒಂದ್ ರೇಟು. ಕರ್ಕೊಂಬಂದು ದೇವ್ರ ಪೂಜೆ ಮಾಡಿ ಮಗ ತಕೊಂಡ್ ದೇವ್ರ ಪೂಜೆ ಮಾಡಿ ಓದ್ಕೊಳಕ್ ಕುತ್ಕೊಳ್ಳಿ. ಹ್ಮ್ ಮರಿಬೇಡ್ರಿ ಮತ್ತೆ.
ಅಲ್ಲ ಕಣ್ರಮ್ಮ, ಅವನಿಗೆ ಎಲ್ಲಂತ ಹುಡ್ಕೊಂಡು ಹೋಗನಮ್ಮ ನಾನಿವಾಗ. ಏ ಬೆಳಗ್ಗೆಯಿಂದ ನನಗೂ ಸಾಕಾಗಂಗ ಆಗೈತೆ. ಆ ಆ ನನ್ನ ಮಗ ನನ್ನ ಮಾತು ಕೇಳ್ತಾನ, ಅವ್ರ ಅಜ್ಜಿ ಮಾತೆ ಕೇಳಲ್ಲ, ಅವ್ರ ಅಜ್ಜಿ ಮಾತೆ ತಲೆಗೆ ಹಾಕೊಳಲ್ಲ, ನಿಮ್ಮಿಂದಾನೇ ಎದ್ರಲ್ಲ, ನನ್ನ ಮಾತು ಕೇಳ್ತಾನೆ ಅಂದ್ರಮ್ಮ. ನಾನು ಬೇರೆ ಮುದ್ದಾಗ್ ಸಾಕಿದ್ದೀನಿ. ಆ ನೋಡನ್ ಕಣಿ ಎಲ್ರಮ್ಮ ಅತ್ಲಾಗಿ. ಹ್ಞೂ ನೋಡೋಣ. ಅಲ್ಲ, ನಿಮ್ ಜೊತೆನೆ ಕರ್ಕೊಂಡು ಹೋಗಿದ್ರೆ ಉತ್ತಮ ಆಗ್ತಿತ್ತು ಏನಮ್ಮ. ತೋಟದ ಕಡೆ ಆರಾಮಾಗಿ ಹೆಂಗ ಅಡ್ಡ ಆಡ್ಕೊಂಡ್ ಬರೋನು, ನಿಮ್ ಜೊತೆನೆ ಆಟ ಆಡ್ಕೊಂಡು ಅವ್ರ ಅಜ್ಜಿ ಜೊತೆ ಮಾತಾಡ್ಕೊಂಡು. ನೀವ್ ಯಾಕೆ ಕಳ್ಸಕ್ ಹೋದ್ರೆ ಅವನಿಗೆ ಆಟ ಆಡಕಂತ ನೀವು?
ಇವಜ್ಜಿ ನೋಡಿ, ಇವಜ್ಜಿ ಇದ್ಯಾಕೆ ಹಿಂಗ ಆಡುತ್ತೆ ಏನಮ್ಮ ಅತ್ಲಾಗಿ ನಿಮ್ಮ ಮಾವಯ್ಯ. ಹ್ಮ್ ಅಲ್ಲ ಕಣಜ, ಆ ಹುಡುಗಿಗೆ ನಾವ್ ಯಾಕೆ ಅಜ್ಜ ಆಟ ಆಡಕ್ ಕಳ್ಸನ? ಅವನಿಗೆ ಆಟ ಆಡ್ಸಕ್ಕೆ ಕಳ್ಸ್ಬೇಕಾ ನಾವು? ಓ ಬರ್ತಾನೆ, ಬ್ಯಾಗ್ ಅಲ್ಲಿ ಇಟ್ಬಿಟ್ಟು ಹ್ಮ್ ಬಟ್ಟೆ ಬದಲಾಯಿಸ್ಕೊಂಡು ಅಲ್ಲೇ ಹೊಲ್ಟ್ ಬಿಡ್ತಾನ ಅವನು. ಹ್ಮ್ ಅವನಿಗೇನು ಅವನಿಗೆ ಅವನಿಗೆ ಕೇಳ್ಬೇಕಾ? ಆ ನೀನ್ ಒಳ್ಳೆ ನೀನು.
ಅದು ಒಂಥರ ಅವನು ಹಂಗೇನೆ ಮಾಡೋದು. ಅವನು ಯಾರ ಮಾತು ಕೇಳ್ತಾನೆ, ನೀನ್ ಅರ್ಧ ಆಟ ಕೊಡ್ತೀಯ ಅಂತ ಅವನಿಗೆ ಗೊತ್ತಾಗ್ಬಿಟ್ಟೈತ್ ಕಣೆ ಹೇಳು. ಹ್ಞೂ ನಮ್ಮ ಅಜ್ಜಿ ಎಲ್ಲೂ ಆಟ ಆಡಕ್ ಕಳ್ಸಲ್ಲ ಅಂತ ಅವನಿಗೆ ಗೊತ್ತಾಗ್ಬಿಟ್ಟೈತೆ. ಅದಕ್ಕೆ ಮೆತ್ತಗ್ ಬರ್ತಾನವನು, ಬ್ಯಾಗ್ ಇಟ್ಬಿಟ್ಟು ಹ್ಞೂ ಆ ನೈಟ್ ಪ್ಯಾಂಟುನು ಆ ಟೀ ಶರ್ಟ್ ಹಾಕೊಂಡ್ಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಹ್ಞೂ <coughs> ನಿನಗೆ ಗೊತ್ತಿಲ್ದಂಗೆನೆ ಹಿಂದ್ಗಡೆ ಬಾಗ್ಲೆಲ್ಲ ಸೋಲ್ಟ್ ಬಿಡ್ತಾನ ಅವನು ಆಟ ಆಡಕ್ಕೆ. ಹ್ಞೂ ಹುಡುಗರ್ಗೆಲ್ಲ ಹೇಳಿರ್ತಾರೆ, ಲೇ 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 ನಮ್ಮ ಅಜ್ಜಿ ಬರುತ್ಕೊಂಡ್ರಲ್ಲ ನಮ್ಮ ಅಜ್ಜಿ, ನೀವಿಲ್ಲ ಇರ್ರಿ, ನೀವೇನ್ ಮಂತವೇನ್ ಕರಿಯಕ್ ಬರ್ಬೇಡ್ರಿ, ನಾನೇ ರಪ್ಪನ ಓಡ ಬಂದ್ಬಿಡ್ತೀನಿ ಆಟ ಆಡಕ್ಕಂತ ಹೇಳ ಬರ್ತಾರೆ. ಹ್ಞೂ ಹ್ಞೂ ನಿನಗ್ ಚೆನ್ನಾಗೇ ಯಾಮಾರ್ಸ್ತಾನ ಕಣೆ ಅವನು ಮಾತ್ರ, ಚೆನ್ನಾಗಿ ಯಾಮಾರ್ಸಕ್ ಕಲ್ತ್ಬಿಟ್ಟಾನ ಅವನು.
ಹ್ಮ್ ಯಾಮಾರ್ಸ್ತಲ್ಲ ಏನು, ಎಲ್ಲ ಬರೀ ನಿನ್ ಬುದ್ಧಿನ ಕಲ್ತಾನಲ್ಲ ಇನ್ನೇನು ಮೊಮ್ಮಗನೂ. ಹ್ಮ್ ಅಜ್ಜ ಹೆಂಗ ಮೊಮ್ಮಗನು ಹಂಗೆ ಕಣೆ ಹೇಳು. ಇನ್ನೇನು ಅಜ್ಜನ್ ಜೊತೆ ಮೊಮ್ಮಗ ಇದ್ರೆ ಇನ್ನೇನ್ ಕಲಿತಾನೆ? ಅಜ್ಜನ್ ಬುದ್ಧಿನ ಅವನು ತಾನೇ ಕಲಿಯೋದು.
ನೋಡ್ದೇನೆ ನೋಡ್ದೇನೆ ನೀನು ಮಾತ್ ಮಾತಿಗೂ ಮಾತ್ ಮಾತಿಗೂ ನನ್ ಜೊತೆ ಖ್ಯಾತೆ ಮಾಡ್ತೀಯಲ್ಲೇ, ಜಗಳ ತೆಗಿತೀಯಲ್ಲೇ, ನಾನಂತದ್ ಏನೇ ಮಾಡಿದೀನಿ? ಆ ಹೋಗ್ತಾ ಅತ್ಲಾಗಿ. ಹಾ ಸೊಸೆ ಇದ್ದಾಳಂತ ನೋಡಲ್ಲ, ಏನಿಲ್ಲ, ಹೆಂಗ್ ಬೇಕಂಗೆ ಬಾಯಿ ಬಂದಂಗೆ ಮಾತಾಡ್ತಿರ್ತೀಯಮ್ಮ ನೀನಂತೂ ಅತ್ಲಾಗಿ. ಆ ಅದೇನ್ ಆಗಿದೆಯೋ ಏನೋ ಅತ್ಲಾಗಿ, ಹೋಗತ್ಲಾಗಿ ಆಯ್ತು. ಹ್ಮ್ ಅವನು ಎಲ್ಲಿದ್ರು ಹುಡ್ಕೊಂಬಂದ್ಬಿಟ್ಟು ನಾನು ಮಂತಾಲ ಕೂರಿಸ್ತೀನಿ, ಎಲ್ಲೂ ಏನ್ ಕಳ್ಸಲ್ಲ, ಹೋಗ್ರಿ. ಹ್ಞೂ ಊರ್ ಹುಡುಗರ ಜೊತೆ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರೋಕ್ ಹೋಗಿದ್ದಾನೆ, ಆಟ ಆಡ್ಕೊಂಡ್ ಬರ್ಲಿ ಅತ್ಲಾಗಿ. ಆ ಹುಡ್ಗ ಆಟ ಆಡಕ್ ಹೋದ್ರು ನಿಮಗ್ ಕಷ್ಟ ನೋಡ್ರಿ. ಅಲ್ಕಣೆ ರಪ್ಪನೋಗ್ ರಪ್ಪನ್ ಬರೇ, ನನಗೆ ಯಾಕೆ ಹೊಟ್ಟಸ್ದಂಗ ಆಗ್ತೈತೆ. ಏನಾರ ಟೀ ಜೊತೆ ಏನಾರ ತಿನ್ನೋದಕ್ಕೂ ಏನಾರ ಮಾಡ್ಕೊಡ್ರಿ ಒಂದ್ರೇಟು. ಹ್ಞೂ ಅಮ್ಮಣ್ಣಿ ಏನಾರ ಬೋಂಡ ಬಜ್ಜಿ ಏನಾರ ಮಾಡಿ ಅಮ್ಮಣ್ಣಿ, ಯಾಕ ನನಗೂ ಯಾಕ ಬಾಯೆಲ್ಲ ಸಪ್ಪೆ ಸಪ್ಪೆ ಅನಸ್ತೈತೆ. ನಿಮ್ಮ ಅತ್ತೆ ನೋಡಿದ್ರೆ ಮೂರ್ ನಾಲ್ಕು ದಿವಸದಿಂದ ಒಂದ್ ವಾರದಿಂದ ಕೋಳಿ ತಗೊಂಬರ್ಬಾರ್ದು ಅಂದ್ರೆ ತಗೊಂಬರ್ಬಾರ್ದು ಮನೇಲಿ ಅಂತ ಬೇರೆ ಕಂಡೀಷನ್ ಮಾಡ್ಬಿಟ್ಟೈತೆ. ಏನು ತಿನ್ನಕ್ಕಾಗಲ್ಲ ಏನಿಲ್ಲ, ಬರೀ ತರಕಾರಿ ಸಾಂಬಾರಿಂದ ತಿಂದು ತಿಂದು ಬಾಯೆಲ್ಲ ಒಂಥರ ಸಪ್ಪೆ ಆಗಂಗ ಆಗ್ಬಿಟ್ಟೈತೆ ನನಗೆ. ಹ್ಞೂ ಹೋಗ್ಬಿಟ್ಟು ಬರ್ತಾ ಒಂದಿಟ್ಟು ಬಂದ ತಕ್ಷಣ ಒಂದಿಟ್ಟು ಬೋಂಡಾ ಬಜ್ಜಿ ಮಾಡ್ಕೊಡೆ ಅಮ್ಮಣ್ಣಿ. ಹ್ಞೂ ಟೀ ಜೊತೆ ಕುಡಿಯಕ್ಕೆ.
ಸರಿ ಕಣ ಮಾಮ, ಆಯ್ತು ಮಾಡ್ಕೊಡ್ತೀನಿ ಕಣ. ಹೇಳ ಮಾಮ, ನೀನ್ ಹೇಳೋದ್ ಹೆಚ್ಚ ನಾನು ಮಾಡ್ಕೊಡೋದ್ ಹೆಚ್ಚ ಮಾಮ, ಮಾಡ್ಕೊಡ್ತೀನಿ. ಹ್ಮ್ ಮಾಮ, ಮಂತವ ಜೋಪಾನ ಕಣ ಮಾಮ. ಹ್ಮ್.
ಹಸುಗಳಿಗೆಲ್ಲ ಮೇವ್ ಹಾಕೊಂಡು ಇರ್ರಿ, ಇನ್ನೇನ್ ಹೋಗ್ ಬರ್ತೀವಿ ನಾವು.
ಅಮ್ಮಣ್ಣಿ, ನೀವು ನಿಂತು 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 ಇಲ್ಲೇ ಯಾಕೆ ಕಾಲ ಕಳೀತಿದ್ದೀರ ಅಮ್ಮಣ್ಣಿ? ಹೋಗ್ರೆ ಬೇಗ. ಹ್ಞೂ, ಹೊತ್ತಾಗೋಯ್ತ್ಕೊಂಡು ಹೋಗ್ರಮ್ಮ, ಕತ್ಲಾದ್ಮೇಲೆ ಬರ್ತೀನಂದ್ರಮ್ಮ. ಹ್ಞೂ ಹೋಗ್ರಿ, ನಿಮ್ಮ ಅತ್ತೆ ಬೇರೆ ನಿಧಾನಕ್ಕೆ ನಡೆಯುತ್ತೆ, ಕಾಲಾಗಲ್ಲ ಏನಿಲ್ಲ. ಬ್ಯಾಡ್ ಕಣೆ ಬ್ಯಾಡ್ ಕಣೆ ತೋಡುತ್ತಾವೆಲ್ಲ ಹೋಗ್ಬ್ಯಾಡ್ ಕಣೆ ಅಂತ ಹೇಳಿರೆ ಅವಳದೇ ಅವಳು ಮಾಡುತ್ತೆ, ಹೋಗ್ರಿ. ಹ್ಞೂ, ಇನ್ನೇನು ಒಬ್ಳೆ ಹೋಗಕ್ಕಾಗಲ್ಲ ಅಮ್ಮಣ್ಣಿ, ನೀನು ಹೋಗ್ಬಾ ಹೋಗು, ನಿಮ್ಮ ಅತ್ತೆ ಜೊತೆನೆ ಹೋಗ್ಬರ್ರಿ. ಪಾಪ ಇದ್ದಿದ್ರ ಜೊತೆಲಿ ಅವನು ಹೂವ ಎಲ್ಲ ಚೆನ್ನಾಗಿ ಬಿಡಿಸ್ಕೊಡೋನಮ್ಮ ರಪ್ಪನ್ನ. ಹ್ಞೂ, ಪಟ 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 ಅಂತ ಹೂವ ಎಲ್ಲ ಬಿಡಿಸ್ಕೊಟ್ಟು ಅತ್ಲಾಗ ರಪ್ಪನ ಕರ್ಕೊಂಡ್ ಬಂದ್ಬಿಡೋನು. ಅವ್ನು ನೋಡಿರ ಪಾಪ ಅವನು ಆಟ ಆಡ್ಕೊಂಬರಕ್ ಹೋಗಿದಾನೆ, ಹೋಗ್ಲಿ ಬಿಡು, ಆಟ ಆಡ್ಕೊಂಡ್ ಬರ್ಲಿ ಒಂದ್ ಗಳಿಗೆ. ಅವನಿಗೂ ಹಿಂಸೆ ಕೊಡೋದು ಬೇಡ, ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ, ಬೆಳಿಗ್ಗೆಯಿಂದ ಅವನಿಗೂ ಬೇಜಾರಾಗಂಗ ಆಗ್ತಿರುತ್ತೆ.
ಹ್ಮ್, ಅದಕ್ಕೆ ನಾನು ಹೋಗ್ಲಿ ಬಿಡತ್ಲಾಗ ಆಟ ಆಡ್ಕೊಂಡ್ ಬರ್ಲಿ ಅಂತ ನಾನು ಸುಮ್ಕಾದೆ. ಹ್ಮ್, ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ ಅಂತ. ಅವನಿಗೆ ಆಟ ಆಡ್ಸಕ್ ಕಳ್ಸಕ್ಕೆ ನನ್ಗೇನ್ ಬೇಜಾರಿಲ್ಲ ಕಣಜ್ಜ, ಆಟ ಆಡ್ಕೊಂಡ್ ಬರ್ಲಿ ಅವನು. ಎಷ್ಟಾದ್ರೂ ಎತ್ಲಾಗಾದ್ರೂ ತೋಟದ ಕಡೆನೋ ಎಲ್ಲಾರು ಮರ ಹತ್ತಕ್ ಹೋಗೋದು, ಹಲ್ಸಿನ ಹಣ್ಣು ಕುಯ್ಯೋದಕ್ ಹೋಗೋದು, ಹ್ಮ್ ಆ ಹಣ್ಣು ಕುಯ್ಕೊಂಬರೋದು, ಈ ಹಣ್ಣು ಕುಯ್ಕೊಂಡ್ ತಿನ್ನೋದು, ಮರ ಹತ್ತೋದು, ಸೀಬೆ ಹಣ್ಣು ಕುಯ್ಕೊಂಬರಕ್ ಹೋಗೋದು, ಹಂಗ್ ಮಾಡ್ಬಿಡ್ತಾನ ಅವ್ನ್ ತರ್ಲೆ. ಅವನ್ ಜೊತೆ ಇದಾರಲ್ಲ ಆ ಹುಡುಗರು ಎಲ್ಲಾರು ಕರ್ಕೊಂಡು ಹೋಗ್ಬಿಡ್ತಾರೆ. ಸುನಿಲ ನಿನಗ್ ಬರುತ್ ಬಾ, ಮರ ಹತ್ ಬಾ, ನೀನು ಎಳ್ನೀರ್ ಕುಯ್ ಬಾ, ಅದ್ ಮಾಡು ಇದ್ ಮಾಡು ಅಂತ ಹೇಳ್ಬಿಟ್ಟು ಹತ್ತಿಸ್ಬಿಡ್ತಾರೆ. ಈ ನನ್ ಮಗಂದು ಹತ್ ಬಿಡುತ್ತಿದ್ದು ನನಗೆ ದಿಗ್ಲಾಗಂಗ ಆಗ್ತಿರುತ್ತತ್ಲಾಗಿ. ಅದು ಕೇಳಿದ ಆಟೆಯ.
ಏನು ಭಯ ಏನು ಬಿಡ್ಬೇಡ, ಹೋಗೆ. ಹ್ಞೂ, ನೀನ್ ಅದ್ ಯಾಕೆ ಹಿಂಗ ಆಡ್ತೀಯ?
ಕುಯ್ಕಳಕ ಅದ್ಯಾಕಕ್ಕ ಹಂಗ್ ನೋಡ್ತಿದ್ಯಾ? ಆ ಯಾಕ್ ಭಯ ಆಗುತ್ತೇನಕ್ಕ? ಅಯ್ಯೋ ಏನು ಭಯ ಬೀಳ್ಬೇಡ, ಕುಯ್ಕಳಕು. ಓ ನಾವೇನೇನ್ ಮಾರಕ್ಕೆ ಅಂತ ಕುಯ್ಕೊಂಡು ಹೋಗ್ತಿಲ್ಲ. ಹಾ ಒಂದಿಟ್ಟು ದೇವ್ರ ಪೂಜೆಗೆ ಕುಯ್ಕೊಂಡು ಹೋಗೋಣಂತ ಕುಯ್ಕೊಂಡು ಹೋಗ್ತಿರೋದು. ನಾಳೆ ಶುಕ್ರವಾರ ಅಲ್ವಾ, ಹಂಗೇನಾರು ಬಂದ್ಬಿಟ್ಟು ಅಜ್ಜಿ ಏನಾರು ಕೇಳಿದ್ರೆ ಹೇಳ್ದೆ ಆಗುತ್ ಕಣ್ ಹೇಳಕು. ಹ್ಮ್ ಒಂದೆರಡು ದೇವ್ರ ಪೂಜೆ ಕುಯ್ಕೊಂಡು ಹೋಗ್ತಿದ್ದೀವಿ ಕಣಜ್ಜಿ ಅಂತ ಹೇಳಿದ್ರೆ ಆಯ್ತು ಬರ್ರಿ. ಹ್ಮ್ ಕುಯ್ಕ ಬಾರಕು, ಎದ್ರ ಬಿಡು. ಏ ಏನೇ ಮಾಡ್ತಿದ್ಯಾ ನೀನು, ಎಂತ ಕೆಲಸ ಮಾಡ್ತಿದ್ಯಾ ನೀನು? ಬೇರೆದ್ರಲ್ಲೆಲ್ಲ ಬಂದ್ಬಿಟ್ಟು ಹಿಂಗೆಲ್ಲ ಹೂವ ಎಲ್ಲ ಕುಯ್ಕೊಂಡು ಹೋಗೋದು ಇವೆಲ್ಲ ಸರಿಯೇನೆ? ನಿನಗ್ ಗೊತ್ತಾಗಲ್ವೇನೆ ನಿನ್ಗೆ? ಸುಮ್ಕಿರಮ್ಮ ತಾಯಿ ಅತ್ಲಾಗಿ. ನನಗೆ ಯಾಕ ಮನ್ಸು ಸರಿ ಆಗ್ತಿಲ್ಲ ಕಣಮ್ಮ ಅತ್ಲಾಗಿ. ಹ್ಮ್ ಮನ್ಸು ಯಾಕ ಒಪ್ತಿಲ್ಲ. ನೀನ್ ಕುಯ್ಕಬೇಕಾದ್ರೆ ಬೇಕಾದ್ರೆ ಬೇಕಾದ್ರೆ ಯಾಕ್ ಬೇಕು ಮತ್ತೆ ಅವೆಲ್ಲ ನನಗೆ ಯಾಕ ಇಡ್ಸಲ್ಲ ಕಣಮ್ಮ ನನಗೆ. ಹ್ಮ್ ನೀನ್ ನೋಡಿದ್ರೆ ನೀನು ಸೊಪ್ಪು ಕುಯ್ಕೊಂಬರೋದಂತ ಹೇಳ್ಬಿಟ್ಟು ನೀನು ಇಂಥ ಕೆಲಸ ಮಾಡೋದು. ಏ ಇಂದ ದಿವಸ ನಿಂತವ ನಿನ್ ಜೊತೆ ಬರಲ್ಲ ಕಣಮ್ಮ ನಾನು, ಹಿಂಗೆಲ್ಲ ಮಾಡ್ತೀನಿ ಅಂದಿದ್ರೆ ನಾನು. ಹಾ ತರಿಕೆ ಈ ಒಕ್ಕ ಯಾಕೆ ಹಿಂಗಾಡುತ್ತೆ ಅಕ್ಕೋ? ಏನ್ ಇವತ್ತೆಲ್ಲ ದಿನಾಲೂ ಕುಯ್ಕೊಂಡು ಹೋಗ್ತಿಕೊಂಡು ಬಾರಕ್ಕ ನಾವು. ಓ ನಾವೇನು ಏನ್ ಕೆಜಿ ಗಟ್ಲೆ ಕುಯ್ಕೊಂಡು ಹೋಗಲ್ಲ, ಒಂದ್ ನಾಲ್ಕು ಒಂದ್ ಸ್ವಲ್ಪ ದೇವ್ರ ಪೂಜೆ ಕುಯ್ಕೊಂಡು ಹೋಗ್ತಿದೀವಿ ಆಟೆಯ. ಆ ಅಜ್ಜಿ ಏನಾರು ಬಂದ್ರೆ ಹೇಳಿದ್ರೆ ಆಯ್ತ್ ಕಣ್ ಬರ್ರಿ. ಓ ಅಜ್ಜಿ ಹಿಂಗ್ ಹಿಂಗ್ ದೇವ್ರ ಪೂಜೆ ಕಣಜ್ಜಿ ಒಂದ್ ಎರಡು ಕುಯ್ಕೊಂಡು ಹೋಗೋಣ ಅಂತ ಹೋಗ್ತಿದೀವಿ ಕಣಜ್ಜಿ, ಬೇಜಾರ್ ಮಾಡ್ಕೋಬೇಡ, ಇಲ್ಲ ಆಸೆನೆ ಬಂದ್ವಲ್ಲ ಹೂವ ಇಲ್ಲ ಕಣಜ್ಜಿ ಅಂತ ಹೇಳಿದ್ರೆ ಆಯ್ತು ಸುಮ್ನಾಗುತ್ತೆ. ಆ ಬಾರಕ ಹೋಗೋಣ, ನೀ ಕುಯ್ಕ ಬಾರಕ, ತಲೆ ಯಾಕೆ ಕೆಡಿಸ್ಕೊಳ್ತೀಯ, ಹೋಗೋಣ ಹೊತ್ತಾಗೋಯ್ತು.
ಅಲ್ಲ ಕಣೆ, ಅಲ್ಲ ಕಣೆ, ನೋಡ್ದವ್ರು ಏನಂತಾರೆ ಪಾಪ, ಅವರು ಕಷ್ಟಪಟ್ಬಿಟ್ಟು ಬೆಳೆದು ಗೊಬ್ಬರ ಹಾಕಿ ಔಷಧಿ ಎಲ್ಲ ಹೊಡೆದು ನೀರೆಲ್ಲ ಬಿಟ್ಟು ಎಷ್ಟೊಂದೆಲ್ಲ ಕಷ್ಟಪಟ್ಟೆಲ್ಲ ಬೆಳೆದಿರ್ತಾರೆ. ಒಂದ್ ರೀತಿ ಹುಳ ಆಗ್ದಂಗೆಲ್ಲ ನೋಡ್ಕೊಂಡಿದ್ದಾರೆ ಪಾಪ. ಹ್ಮ್ ಅಷ್ಟೊಂದೆಲ್ಲ ಕಷ್ಟಪಟ್ಟು ಬೆಳೆದ್ಬಿಟ್ಟು ನಾವ್ ನೋಡಿದ್ರೆ ನಾವು ಕದ್ದು ಹಿಂಗ್ ಕುಯ್ಕೊಂಡೋದ್ರೆ ಆ, ಭಗವಂತ ಮೆಚ್ತಾನೇನೆ? ಯಾರಾದ್ರೂ ನೋಡೋರು ಏನಂತಾರೆ? ಆ ಬ್ಯಾಡ್ಕಣ್ ತಾಯಿ, ನಾನಂತೂ ಇಂಥದಕ್ಕೆಲ್ಲ ನಾನು ಬರಲ್ಲ ಕಣಮ್ಮ. ಹ್ಮ್ ನಾನ್ ನೀನ್ ಹಿಂಗೆಲ್ಲ ಮಾಡ್ತೀಯ ಅಂತ ಇದ್ರೆ ದೇವರಣೆಗಳು ನಿನ್ ಜೊತೆ ಬರ್ತಿರ್ಲಿಲ್ಲ ಕಣೆ ನಾನು ಅಮ್ಮಣ್ಣಿ. ಹ್ಮ್ ಏ ಬ್ಯಾಡ ಕಣೆ ಹೋಗ್ತಾಯಿ. ಅಕ್ಕ ನೋಡಕ್ಕ, ನಿನ್ನಿಷ್ಟ ಕಣಕ್ಕ, ನಾನು ಸಲ ಸಲ ನನಗೆ ಜಾಸ್ತಿ ಯಾರಿಗೂ ನಾನು ಹಿಂಸೆ ಮಾಡಲ್ಲ. ಬೇಕಂದ್ರೆ ಕುಯ್ಕಳಕ್ಕ, ಹ್ಮ್ ಇಲ್ಲ ಅಂದ್ರೆ ನಾನಂತೂ ತಲೆ ಕೆಡಿಸ್ಕೊಳಲ್ಲ. ನೀನ್ ಬೇಕಂದ್ರೆ ಕುಯ್ಕ, ಇಲ್ಲ ಸುಮ್ಮಕ್ ನಿನ್ಕಳಕ್ಕ ಹೋದ್ರೆ ಆಗುತ್ತೆ. ಅಲ್ ಕಣೆ, ಅಲ್ ಕಣೆ, ನೀನು ಸೊಪ್ಪು ಕುಯ್ಕೊಂಡ್ ಬರ್ತೀನಂತ ಬಂದ್ಬಿಟ್ಟು ನೀನು ಇಷ್ಟು ದೊಡ್ಡ ಕವರ್ ಇಟ್ಕೊಂಡ್ಬಿಟ್ಟು ನೀನು ಹೂವ ಬಿಡಿಸ್ತಿದ್ಯಲ್ಲ, ಏನು ಏನಕ್ಕಂತ ಹೇಳಿದ್ರೆ ಏನಂತೀಯ? ಆ ಒಂದೆರಡು ಮೂರು ಕುಯ್ಕೊಂಡ್ರೆ ಅದೊಂಥರ ನ್ಯಾಯನಮ್ಮ. ನೀನ್ ಕವರ್ ಗಟ್ಲೆ ಕುಯ್ಕೊಂಡೋದ್ರೆ ಯಾರು ಸುಮ್ನಿರ್ತಾರೆ? ಬುದ್ಧಿ ಬೇಡವಾ ನಿನ್ಗೊಂದ್ ರೇಟು? ಏ ಹೋಗಮ್ಮ ತಾಯಿ ಅತ್ಲಾಗಿ, ನೀನ್ ಬಯಸ್ಕೊಂಡ್ದಲೆ ನಿಮ್ ಜೊತೆ ಬಂದಿರೋರು ನಾವು ಕೆಟ್ಟ ಹೆಸರು ತಗೋಬೇಕು ನಿಮ್ಮಿಂದ. ನಾನು ಹೋಗ್ತೀನಿ ಕಣಮ್ಮ, ನೀನ್ ಏನಾರ ಮಾಡ್ಕ. ಏನ್ ಬುದ್ಧಿ ಕಲ್ತಾಳ ಏನಪ್ಪ ಅತ್ಲಾಗಿ, ನಾನು ಏನ ಅನ್ಕೊಂಡಿದ್ದೆ ಈ ಹುಡುಗಿನ. ಆ ಅಲ್ಲ, ಗೌರಜ್ಜಿ ತೋಟದಲ್ಲಿ ಬಂದ್ಬಿಟ್ಟು ಹಿಂಗೆಲ್ಲ ಹೂವ ಕುಯ್ತೈತಲ್ಲ, ಯಾರಾದ್ರೂ ನೋಡಿದವ್ರು ಏನಂತಾರೆ? ಬುದ್ಧಿ ಬೇಡವಾ ಈ ಹುಡುಗಿಗೆ? ಅಯ್ಯ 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 ಭಗವಂತ. ಹ್ಮ್ ಒಂದ್ ಇಪ್ಪತ್ತು ರೂಪಾಯಿ ದುಡ್ಡು ಕೊಟ್ರೆ ಅದೇ ಒಂದ್ ಕಾಲ್ ಕೆಜಿ ಬರುತ್ತೋ ಏನಮ್ಮ, ಒಂದ್ ನೂರ್ ಗ್ರಾಮ ಏನೋ ಅದೇ ಆಗ್ಬಿಡುತ್ತೆ ದೇವ್ರ ಪೂಜೆಗೆ. ಕತ್ ಕುಯ್ಕೊಂಡು ಹೋಗ್ಬೇಕಾ ಅದಕ್ಕೆ? ಅಯ್ಯ ಭಗವಂತ. ನೋಡ್ದ ಈ ಶಾಂತಕ ಏನ್ ದಿಮಾಕ್ನ? ಆಹಾ, ನಾನ್ ಏನ ಅತ್ಲಾಗಿ ಜೊತೆಲ್ ಕರ್ಕೊಂಬಂದ್ಬಿಟ್ಟು ಏನ ಒಂದೆರಡು ಹೂವ ಕುಯ್ಕೊಂಡು ಹೋಗ್ಲಿ ಅಂತ ನಾನ್ ಕರೆದ್ರೆ ಇಲ್ದವೆಲ್ಲ ಮಾತಾಡುತ್ತೆ. ಪರವಾಗಿಲ್ಲ ಕಣ್ತಾಯಿ. ಆಹಾ, ನಾನು ಏನ ಅನ್ಕೊಂಡಿದ್ದಿ ಈ ಮಕ್ಕನ್ನ ಬಿಡು, ಏನು ಹೂವ ಕುಯ್ಕೊಂಡಿಲ್ಲ ಅಂದ್ರೆ ನನ್ಗೇನು, ನಾನೇ ಕುಯ್ಕೊಂಡು ಹೋಗ್ತೀನಿ, ನನ್ಗೆ ಬೇಕು. ಆಹ್ ತಿರ್ಗಾ ಏನಾರು ಕೇಳಿ ನನ್ಗೊಂದೆರಡು ಹೂವ ಕೊಡು ಅಂತ ಆಮೇಕಿಂದ ಇರೋದು. ನಾನೇನೋ ಒಂದೆರಡು ಸೊಪ್ಪು ಕುಯ್ಕೊಂಡು ಒಂದೆರಡು ಹೂವ ಕುಯ್ಕೊಂಡು ಹೂವಾಗನ ಹತ್ಲಾಗಂತ ಏನ ಬಾರಕ ಕುಯ್ಕ ಅಂತ ಕರೆದ್ರೆ ಏನು ಇಲ್ದವೆಲ್ಲ ಮಾತಾಡತ್ತೆ ಇವಕ್ಕ. ಪರವಾಗಿಲ್ಲ, ಹೂವ ಮಾತ್ರ ಸಖತ್ತಾಗಿ ಬಿಟ್ಟಾವ್ ಕಣಪ್ಪ. ಅಬ್ಬಾ ಅಬ್ಬಾ ಅಬ್ಬಾ, ಒಂದೇ ಒಂದ್ ಕಳೆ ಬೆಳೆದಾವೆ ನೋಡು. ಅದೇಟ್ ಮಟ್ಟಿಗೆ ಮೇಂಟೈನ್ ಮಾಡಿರ್ಬೇಕು ಈ ರಂಗಜ್ಜನ ಗೌರಜ್ಜಿ. ಆ ಎಲ್ಲಾ ತರದ್ದು ಹೂ ಬೆಳಿತಾರೆ ಇವ್ರೇನು. ಸಾವಂತಿಗೆ ಹೂ ಬೆಳಿತಾರೆ, ಚೆಂಡು ಹೂ ಬೆಳಿತಾರೆ, ಅದ್ರಲ್ಲೂ ತರಕಾರಿಗಳು ಹಾಕ್ತಾರೆ, ಮೆಣಸಿನ್ಕಾಯಿ ಹಾಕ್ತಾರೆ, ಟೊಮೆಟೊ ಹಾಕ್ತಾರೆ, ಹಾಗಲಕಾಯಿ ಹಾಕ್ತಾರೆ, ಹೀರೆಕಾಯಿ ಹಾಕ್ತಾರೆ, ಸೌತೆಕಾಯಿ ಹಾಕ್ತಾರೆ. ಏನಾರ ಮಾಡ್ತಾನೆ ಇರ್ತಾರಪ್ಪ, ಸುಮ್ಮಕ್ಕಂತೂ ಇರಲ್ಲ. ಹ್ಮ್ ನೋಡ್ದೇನಕ್ಕ ಶಾಂತಕಯ್ಯ, ನೋಡ್ದ ನೀನ್ ಏನ್ ಕರ್ಕೊಂಡ್ ಬಂದಂಗೇನೆ ನೋಡ್ಲಿ ಈ ಅಕ್ಕ ಮಾಡ್ತಿರೋ ಕೆಲ್ಸನ. ಬಂದ್ಬಿಟ್ಟು ನಮ್ಮ ಹೊಲದಲ್ಲಿ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ಹೂವ ಹೆಂಗ್ ಬಿಡುತ್ತೈತಂತ. ಆ ಏ ನಮ್ಮ ಅತ್ತೆ ಮಾವ ಕೊಟ್ಟಿರೋ ಸದ್ರ ಹಂಗೈತಿ ಹೇಳು. ಓ ಎಲ್ಲಾರ್ಗು ಬಂದವ್ರಿಗೆಲ್ಲ ಕುಯ್ಕೊಂಡು ಹೋಗ್ರಿ ಕುಯ್ಕೊಂಡು ಹೋಗ್ರಿ, ದೇವ್ರ ಪೂಜೆಗೆ ಒಂದೆರಡು ಕುಯ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳಿ. ಓ ನಮ್ಮ ಮಾಮ ಪಾಪ ಬೆಳಿಗ್ಗಿಂದಾನು ಸಂಜೆ ಗಂಟ ನಿದ್ದೆ ಮಾಡಲ್ ಕಣಕ್ಕೂ ಪಾಪ, ನೀರ್ ಬಿಟ್ಟು ಎಲ್ಲ ಕಳೆ ಎಲ್ಲ ಕಿತ್ತು ಕಿತ್ತು ಕೆಲಸ ಮಾಡಿ ಮಾಡಿ ಸಾಕಾಗಂಗೆ ಕೊರಗಾಡ್ತಿರ್ತಾರೆ ಪಾಪ ಮೈನೋವಿಂದ. ಇವ್ರಿಗೆ ಏನಾಗ್ಬೇಕು ಹೇಳ್ರಿ? ಇವ್ರಿಗೆ ನಾವು ಕಷ್ಟಪಟ್ಟು ಬೆಳೆದಿರ್ತೀವಿ, ಇವ್ರಿಗೆ ಇಷ್ಟ ಬಂದಂಗೆಲ್ಲ ಬಂದು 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 ಹಿಂಗ್ ಕುಯ್ಕೊಂಡು ಹೋಗ್ತಾರೆ ಇವ್ರು. ಹ್ಮ್ ಇವ್ರೇನ್ ಸಾಮಾನ್ಯದವರಲ್ಲ ಇವ್ರು. ಹ್ಮ್ ಅಮ್ಮನೇ ಸರೋಜಮ್ಮ, ನೀನ್ ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ, ಸುಮ್ಕಿರು. ನಾನ್ ಇಲ್ವಾ ಮಾತಾಡೋದಿಕ್ಕೆ? ನಾನ್ ಇರುವಾಗ್ಲೇ ನೀನ್ ಮಾತಾಡ್ತೀಯಲ್ಲ, ಯಾಕೆ? ಸುಮ್ಕಿರ್ಬೇಕು. ಹ್ಮ್, ನಾ ಏನ್ ಊರವ್ರ ಮೇಲೆ ಒಂದೆರಡು ಕುಯ್ಕೊಂಡು ಹೋಗ್ತಿದಾರಮ್ಮ. ಏನೋ ಅವಳು ದೇವ್ರ ಪೂಜೆಗೆ ತಾನೇ ಕುಯ್ಕೊಂಡು ಹೋಗ್ತಿರೋದತ್ಲಾಗಿ, ಹೋಗ್ಲಿ ಬಿಡು. ಬೈದ್ ಬಿಟ್ರೆ ನಾವೇನ್ ದೊಡ್ಡವ್ರಾಗಲ್ ಕಡೆ ಅಮ್ಮಣ್ಣಿ. ಹ್ಮ್, ಸುಮ್ಕಿರು, ಹಂಗ ಆಡಬಾರ್ದು ನೀನು, ಸಮಾಧಾನದಿಂದ ಇರ್ಬೇಕು. ಏನ ಗೌರಜ್ಜಿ ಏನು ಅನ್ನಲ್ಲ, ಒಂದ್ ಅಭಿಮಾನ. ದೇವ್ರ ಪೂಜೆಗೆ ಅತ್ಲ ಕುಯ್ಕೊಂಡು ಹೋಗ್ತಿದೀವಿ, ಗೌರಜ್ಜಿಗೆ ಹೇಳಿದ್ರೆ ಆಗುತ್ತಂತ ಕುಯ್ಕೊಂಡು ಹೋಗ್ತಿರ್ಬೇಕು. ಅದನ್ನ ನೀನು ದೊಡ್ಡ ಮಾಡಕ್ ಹೋಗ್ಬಾರ್ದು ಕಡೆ ಅಮ್ಮಣ್ಣಿ. ನಾನ್ ಬುದ್ಧಿ ಹೇಳೋ, ನಾನು ಹೇಳ್ತೀನಿ ಅವಳಿಗೆ. ಸುಮ್ಕಿರು, ನೀನ್ ಏನು ಮಾತಾಡ್ಬೇಡ. ಹ್ಮ್, ನೋಡಿ ಹಿಂಗೆ ಕಣಕ್ಕ, ನೋಡಿ ಹಿಂಗೆ ನಮ್ಮ ಮನೇಲಿ ನಮ್ಮ ಅತ್ತೆನೂ ನಮ್ಮ ಮಾವ ಇದಾರಲ್ಲ, ಕಷ್ಟಪಟ್ಟು ಬೆಳಿತಾರೆ. ಹಿಂಗ್ ಊರವ್ರಿಗೆಲ್ಲ ಕುಯ್ಕೊಂಡು ಹೋಗೋದಕ್ಕೆ ಹಿಂಗ್ ಕೊಡ್ತಾರೆ. ಏ ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತ್ ಕಡೆ ಹೇಳಕ್ ಆತ್ಲಾಗಿ. ಹ್ಮ್, ಹಿಂಗೆ ಅಲ್ಲ ಕಣಕ್ಕ ಶಾಂತಕಯ್ಯ, ನೀನಾದ್ರೂ ಹೇಳಕ್ಕ, ನಮ್ಮ ಅತ್ತೆಗೊಂದ್ರಿಟ್ಟು ಬುದ್ಧಿ ಹೇಳಕ್ಕ. ಹ್ಮ್, ಅಲ್ಲ ಕಣತ್ತೆ, ನೋಡು ಕುಯ್ಕೊಂಡು ಹೋಗ್ಲಿ ಬೇಡ ಅಂತ ಹೇಳಲ್ಲ, ಹೇಳ್ಬಿಟ್ಟಾದ್ರೂ ಒಂದ್ ಬಾಯಿ ಮಾತಿಗಾದ್ರೂ ಕುಯ್ಕೊಂಡು ಹೋಗ್ತಿದ್ದಿ ಕಣಮ್ಮ ಅಂತ ಒಂದ್ ಮಾತು ಹೇಳಿ ಕುಯ್ಕೊಂಡು ಹೋಗ್ಲಿ ಕಣತ್ತೆ, ಅದೊಂಥರ ನ್ಯಾಯ. ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ಅದೆಷ್ಟು ಸದ್ರ ಮಾಡ್ಕೊಂಡಿರ್ಬೇಕು ನಮ್ಗೆ. ನೋಡ್ರಿ ಇಲ್ಲಿ ಬಂದ್ ಹೆಂಗ್ ಕುಯ್ಕೊಂಡು ಹೋಗ್ತೈತೆ, ಅದೇಟ್ ಧೈರ್ಯ ಐತೆ ಆ ಅಕ್ಕಂಗೆ. ಏನಮ್ಮ ಗಂಗಮ್ಮ, ಏನ್ ಮಾಡ್ತಿದ್ಯಮ್ಮ? ಏನ್ ಹೂವ ಕುಯ್ತಿದೀಯಾ? ಆ ಇದ್ಯಾರಪ್ಪ ಇದು ಮಾತಾಡ್ತಿರೋದು? ಗೌರಜ್ಜಿನ? ಆ ಏ ಗೌರಜ್ಜಿ ಎಲ್ಲಿ ಬರುತ್ತೆ? ಹ್ಮ್, ಇವತ್ತೆಲ್ಲಿ ಬರ್ತಾರೆ? ಸಾಯಂಕಾಲದ ಕಡೆಯಿಂದ ಅವ್ರು ಯಾವತ್ತೂ ಬರಲ್ಲ. ಹ್ಮ್, ಯಾರೋ ಬೇರೆಯವ್ರು ಯಾರೋ ಮಾತಾಡ್ತಿರ್ಬೇಕು, ಇಲ್ಲ ಅಂದ್ರೆ ಈ ಶಾಂತಕಾಯನೇ ಬೇಕು ಬೇಕು ಅಂತ ಎದುರಿಸ್ತಿರ್ಬೇಕು ನನಗೆ ಸಾಮಾನ್ಯಕ್ಕೆ. ಹ್ಮ್, ನನಗೇನು, ನನ್ ಪಾಡಿಗೆ ನಾನು ಹೂವ ಕುಯ್ಕೊಳ್ತೀನಿ. ನೋಡ್ದೇನಪ್ಪ, ಕರೆದ್ರು ಮಾತಾಡ್ಸಿದ್ರು ನೀ ಏನ್ ತಿರ್ಗಂಗೆ ಇಲ್ಲ ಈ ಹುಡುಗಿ. ಈ ಕಡೆ ತಿರ್ಗಮ್ಮ, ನಾನ್ ಕಣಮ್ಮ ಗೌರಮ್ಮ. ಆ ಅಲ್ಕಡೆ ತಾಯಿ, ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ಹಿಂಗೆಲ್ಲ ಹೊಲ್ದಲ್ಲೆಲ್ಲ ಹಿಂಗೆಲ್ಲ ಹೂವ ಬಿಡ್ತಿರಲ್ಲ, ಆ, ಏನ್ ತಾಯಿ ನಿಮ್ಗೇನು ಅನ್ಸಲ್ವೇನಮ್ಮ? ಆ ಗೌರಜ್ಜಿ, ಗೌರಜ್ಜಿ ನೀನ್ ಯಾವಾಗ ಅಜ್ಜಿ ಬಂದೆ? ಅಜ್ಜಿ ನನಗೆ ಗೊತ್ತಾಗ್ಲಿಲ್ಲ ಕಣಜ್ಜಿ ನೀನ್ ಬಂದಿದ್ಯಾ ಅಂತ. ಹ್ಮ್, ಅಯ್ಯೋ ನಮ್ಮಂತವ್ರೆಲ್ಲ ಎಲ್ಲಿ ಗೊತ್ತಾಗ್ತೀವಿ? ಆ ಇನ್ನೊಂದೆರಡು ಕುಯ್ಕಣದಲ್ವೇ ನಮ್ಮ? ಆ ಹೂವ ಎಷ್ಟ್ ಕುಯ್ಕಂಡೆ ಸಾಕಾ? ಕವರ್ ತುಂಬ್ತಾ ಇನ್ನೊಂದಿಟ್ಟು ತುಂಬಿಲ್ಲ, ಇನ್ನು ಕವರ್ ತುಂಬಿಲ್ಲ, ತುಂಬ್ಕ. ಕುಯ್ಕೊಂಡ್ ಕುಯ್ಕೊಂಡು ಇನ್ನೊಂದಿಟ್ಟು ಕವರ್ ಅಲ್ಲಿ ತುಂಬ್ಕೊಳಮ್ಮ. ಅಲ್ಲ ಕಣಕ್ಕ ಗಂಗಕ್ಕ, ಯಾರಿಗ್ ಕೇಳಕ್ಕ ನಮ್ಮ ಹೊಲ್ದಕ್ ಬಂದಿದ್ಯಾ ನೀನು? ಆ ಚೆಂಡು ಹೂ ತೋಟದ ಹತ್ರ ಬಂದ್ಬಿಟ್ಟು ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ನೀನು ಹೂವ ಬಿಡಿಸ್ತಿದ್ಯಲ್ಲ, ಇವೆಲ್ಲ ಮಾಡೋದ್ ಸರಿನಾ ನೀವು? ಆ ನಾವು ಇರೋವರೆಗ್ ನೋಡೋವರೆಗ್ ನೋಡ್ತೀವಿ. ಅಲ್ಲ ಕಣಕ್ಕ, ನಾವೆಲ್ಲ ಮನೆಯವರೆಲ್ಲ ಇರ್ತೀವಿ ತಾನೆ, ಬೇಕ್ ಬೇಕಾದ್ರೆ ಬೇಕಾದ್ರೆ ನಾವು ಬಿಡಿಸ್ಕೊಂಡು ಹೋಗಿ ಮಂತ ಬಿಟ್ಟಿರ್ತೀವಿ, ತಗೊಂಡೋಗ್ರಕ್ಕ. ಬೇಡ ಅಂದವ್ರು ಯಾರಕ್ಕ ನಿಮ್ಗೆ? ಆ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ನಾವು ಕಷ್ಟಪಟ್ಟೆಲ್ಲ ಬೆಳ್ದಿರ್ತೀವಿ, ನೀವು ತೋಟದಲ್ಲೆಲ್ಲ ಬಂದ್ಬಿಟ್ಟು ಅದೆಂಗಕ್ಕ ಕೀಳ್ತಿದ್ಯಾ ಹೂವನೆಲ್ಲ? ಆ ಯಾರಿಗ್ ಕೇಳ್ ಕೀಳ್ತಿದ್ದೀರಾ ನೀವು? ಹ್ಮ್, ನಾವು ನೋಡೋವರೆಗ್ ನೋಡ್ತೀವಿ ಆಟೆ. ನಾವೇನೋ ಅತ್ಲಾಗ ನಮ್ಮೂರು ನಮ್ಮೂರು ನಮ್ಮೂರವ್ರಲ್ವಾ ಅನ್ಕೊಂಡ್ ನಾವು ಸುಮ್ಮನಾದ್ರೆ ನೀವೆಲ್ಲಾರು ಹೆಂಗ್ ಬೇಕಂಗೆ ಇದ್ ಮಾಡ್ತಿದ್ದೀರಾ ನೀವು? ಆ ಆ ಒಂದಿಟ್ಟು ನಿಮ್ಗೂ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು ಒಂದಿಟ್ಟು. ಹ್ಮ್ ಅವ್ರು ಪಾಪ ಕಷ್ಟಪಟ್ಟೆಲ್ಲ ಬೆಳೆದಿರ್ತಾರೆ, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಅಂತ. ಆ, ನಾವೇನೋ ಏನು ಅನ್ನಲ್ಲ ಅನ್ಕೊಂಡು ನೀವು ನಿಮ್ಗೆ ಹೆಂಗ್ ಬೇಕೋ ಹಂಗೆ ಮಾಡ್ತೀರಲ್ಲಕ್ಕ. ಏ ಏ ಸರೋಜಮ್ಮ, ಹಂಗೆ ನಿಲ್ಲ ಕಣೆ. ನಾನು ಇಲ್ಲಿಗೆ ಸೊಪ್ಪು ಕುಯ್ಕೊಂಡು ಹೋಗೋದಕ್ಕ ಬಂದಿದ್ದು ನಾನು ಈ ಶಾಂತಕ್ಕ. ಆ ಆಮೇಗಿಂದ ಒಂದೆರಡು ದೇವ್ರ ಪೂಜೆಗೆ ಹೂವ ಕುಯ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೆ ಅಷ್ಟೇ ಕಣೆ. ಹ್ಮ್ ನೋಡಮ್ಮ, ನಾನೇನ್ ಜಾಸ್ತಿ ಏನ್ ಕುಯ್ದಿಲ್ಲ, ಒಂದ್ ನಾಲ್ಕೇ ನಾಲ್ಕು ಕುಯ್ದಿದ್ದೀನಿ. ಅಲ್ಕಣೆ ಅಮ್ಮಣ್ಣಿ ಗಂಗಮ್ಮ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ ಕಣೆ. ನೀನು ಒಂದೇ ಹೂವ ಕೊಯ್ಯಿ, ಒಂದ್ ಕವರಾರ ಕೊಯ್ಯಿ, ಹ್ಮ್ ಕುಯ್ಕೊಂಡು ಹೋಗು, ಬೇಡ ಅಂತ ಹೇಳ್ತಿಲ್ಲ. ನೋಡಿ ಅಮ್ಮಣ್ಣಿ, ಎಲ್ಲಾರು ಪೂಜೆಗೆ ಬಳಸೋದು, ಯಾರ್ದಕ್ಕೂ ಏನ್ ಪೂಜೆಗೆ ಬಳಸೋದಲ್ಲೇ ಏನಿರಲ್ಲ. ಆದ್ರೂನು ನೀನೊಂದ್ ಮಾತು ಹೇಳ್ಬಿಟ್ಟು ನೀನು ಹ್ಮ್ ಕುಯ್ಕೊಂಡು ಹೋಗ್ಬೇಕಣಮ್ಮ, ದೇವ್ರ ಪೂಜೆಗೆ ಇರ್ಲಿ. ಹಂಗೆಲ್ಲ ಮಾಡ್ಬಾರ್ದು ಕಣ್ತಾಯಿ. ಇನ್ನೊಂದ್ ದಿವಸ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ನಾನು. ಹ್ಮ್ ಇನ್ನೊಂದ್ ದಿವಸ ಯಾವತ್ತೂ ಕೂಡ ಹೊಲದಲ್ಲಿ ಕಾಲಿಡ್ಬೇಕಾದ್ರೂ ನೀನು ಮಾಡ್ಕೊಂಡು ಹೋಗಿ ಏನಾದ್ರೂ ಮಾಡ್ಕ. ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ತರಕಾರಿ ಆಗ್ಲಿ ಹೂವ ಆಗ್ಲಿ ಅವು ಇವು ಕುಯ್ಕೊಂಡು ಹೋದ್ರೆ ಮಾತ್ರ ನಾನಂತೂ ಸುಮ್ಕಿರಲ್ಲ. ನಾನ್ ಏನಾತ್ಲಾಗಿ ದೊಡ್ಡ ಮನ್ಸ್ ಮಾಡಿ ಸುಮ್ನಿದ್ದೀನಿ ಇವತ್ತು. ಮುಂದಿನ ಸಲಿಂದ ಮಾತ್ರ ಹಂಗೆ ಏನಾದ್ರೂ ಮಾಡ್ದೆ ಅಂದ್ರೆ ಏನಿಲ್ಲ, ನಿಮ್ಮ ಅತ್ತೆ ಮಂತ ಬಂದ್ಬಿಟ್ಟು ನಿಮ್ಮ ಅತ್ತೆ ತಾವ್ ಬಂದ್ಬಿಟ್ಟು ಇಲ್ದವೆಲ್ಲ ಹೇಳ್ಬಿಟ್ಟು ನಾನು ಬಯಸ್ಬಿಡ್ತೀನಿ ನೋಡು. ಹ್ಮ್ ನೀವ್ ಯಾರೋ ನಾವು ಅತಿ ಮಾಡ್ಕೊಂಡಿದ್ದೀರಾ, ನೀವ್ ಯಾಕ ಹ್ಮ್ ನಾವು ಸುಮ್ನಾಗ್ತೀವಲ್ಲ ನಮ್ಮವ್ರ ಅನ್ಕೊಂಡು ಅದಕ್ಕೆ ಹಿಂಗ ಆಡ್ತೀರಾ ಏನೋ ಮಾತ್ಲಾಗಿ. ಏ ಗೌರಜ್ಜಿ ಏನ್ ಮಾಡುತ್ತೆ ಹೇಳು, ಹ್ಮ್ ರಂಗಜ್ಜ ಏನ್ ಮಾಡುತ್ತೆ ಹೇಳು, ಹಂಗ ಅನ್ಕೊಳ್ತೀರಾ ಅಲ್ವಾ ನೀವು? ನಾನು ಹೇಳ್ದೆ ಕಣಜ್ಜಿ, ನಾನು ಬಡ್ಕಂಡೆ ಕಣಜ್ಜಿ ಇವಳಿಗೆ, ಬೇಡ ಕಣೆ ಬೇಡ ಕಣೆ, ಪಾಪ ಅವರು ಕಷ್ಟಪಟ್ಟು ಬೆಳ್ದಿರಕ್ಕ ಕಡೆ, ಹಂಗೆಲ್ಲ ಮಾಡಬಾರ್ದು, ಹಂಗೆಲ್ಲ ಕುಯ್ಕಬಾರ್ದು, ಬಾರೆ ಬಾರೆ ಅಂತ ಹೇಳಿದೆ. ಏ ನನಗೆ ಒಂಥರ ಗದ್ರಿಸ್ಬಿಟ್ಟು ಉದಾಸೀನ ಮಾಡ್ತಾಳೆ ಇವಳು. ಆ ಅಕ್ಕನ್ನ ಪರವಾಗಿಲ್ಲ, ಬೈಬೇಕು, ಇನ್ನೊಂದ್ರಿಟ್ಟು ಬೈರಿ ಹೇಳ್ತೀನಿ. ಗೌರಜ್ಜಿ ನೀನ್ ಈತ ಬೈಲಿ, ಸರೋಜಮ್ಮ ಮಕ್ಕೋಗಿಲಿ, ಹಾ ಅವಾಗ್ಲೇ ಅವ್ರಿಗೆ ಬುದ್ಧಿ ಬರೋದು. ಹಾ ನೋಡ್ದ ಈ ಶಾಂತಕ್ಕನ್ನ ಹೆಂಗ್ ಹೇಳ್ಕೊಡ್ತಿದ್ದಾಳೆ ಸರೋಜಮ್ಮಂಗೆ. ಹ್ಮ್ ಹ್ಮ್ ಅಕ್ಕ ಇರ್ಲಿ ಬಿಡಕ್ಕೋ, ನಾನ್ ದೇವ್ರ ಪೂಜೆಗೆ ಒಂದ್ ಎರಡೇ ಎರಡು ಕುಯ್ಕೊಂಡಿದ್ದು, ಅದಕ್ಕೆ ಯಾಕೆ ಹಿಂಗ್ ಆಡ್ತೀಯ? ಹಾ ಅವ್ರೆ ಹೊಲ್ದವ್ರೆ ಸುಮ್ನಿದ್ದಾರೆ, ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಸುಮ್ಮಕ್ ನಿನ್ಕ ನೀನು. ಹೊಲ್ದವ್ರಾರ ಆಗ್ಲಿ ಯಾರಾದ್ರೂ ಆಗ್ಲಿ, ತಪ್ಪ ಮಾಡಿದ್ಯಾ ತಾನೇ ನೀನು? ತಪ್ಪ ಮಾಡಿದ್ಯಾ ತಾನೇ? ನಾನು ಹೇಳ್ದೆ ತಾನೇ ನಿನಗೆ ಬೇಡ ಕಣೆ ಬೇಡ ಕಣೆ ಕುಯ್ಕೋಬೇಡ ಅವ್ರು ಹೊಲ್ದಲ್ಲಿ ಹಂಗಂತ ಅಂತ. ಆದ್ರೂ ನನ್ನ ಮಾತು ಕೇಳ್ದ ನೀನು? ಆ ನೋಡದೆ ಹೆಂಗ್ ನಿಂತಿದ್ಯಾ ಕಳ್ಳಿ ನಿಂತಂಗೆ. ಅಯ್ಯ ಅಯ್ಯ ಅಯ್ಯ, ಏನ್ ಹುಡುಗಿರಾಗಿದ್ದೀರ ಏನಮ್ಮ, ನಿಮ್ಗೊಂದ್ರಿಟು ಮನ್ಸಲ್ಲಿ ತಿಳಿಬೇಕು. ಹ್ಮ್ ಬೇರೆ ಹೊಲದಲ್ಲಿ ಹಿಂಗೆಲ್ಲ ಕುಯ್ಕೋಬಾರ್ದು, ಏನು ಮಾಡಬಾರ್ದು ಅಂತ ಬುದ್ಧಿ ಬೇರೆ ಅಮ್ಮಣ್ಣಿ ನಿನಗೆ. ಸರಿ ಕಣ, ಆಯ್ತು ಬಿಡಕ್ಕು, ಅದಕ್ಕೆ ಯಾಕೆ ಹಿಂಗ ಆಡ್ತಿದ್ಯಾ? ಇನ್ನೊಂದ್ ದಿವಸ ನಾನೇನು ಬರಲ್ಲ ಬಿಡು. ಹ್ಮ್ ಗೌರಜ್ಜಿ ಬರಲ್ ಕಣಜ್ಜಿ, ನನ್ ತಪ್ಪಾಯ್ತು, ತಗ ಹೂವ ಎಲ್ಲ ನೀವೇ ತಗೊಂಡೋಗ್ರಿ. ಇನ್ನೊಂದ್ ದಿವಸ ನಾನು ಹಿಂಗೆಲ್ಲ ಬರಲ್ ಕಣಜ್ಜಿ, ತಪ್ಪಾಗೋಯ್ತು. ಹ್ಮ್ ಮುಟ್ಟಲ್ಲ ಬಿಡಜ್ಜಿ ನಾನು. ಬೇಡ ಬೇಡ, ದೇವ್ರ ಪೂಜೆಗೆ ಹೂವ ಕುಯ್ಕೊಂಡು ಹೋಗ್ತಿದ್ಯಾ, ವಾಪಸ್ ಕೊಟ್ಟೋಗ್ಬೇಡ, ತಗೊಂಡೋಗು. ಬೇಕಾದ್ರೆ ಇನ್ನೂ ಒಂದೆರಡು ಕುಯ್ಕೊಂಡು ಹೋಗಿ ಅಮ್ಮಣ್ಣಿ, ಬೇಡ ಅನ್ನಲ್ಲ. ಆದ್ರೆ ನೀನ್ ಮಾಡಿದ್ ಮಾತ್ರ ಬಲು ತಪ್ಪು ಕಣೆ ಅಮ್ಮಣ್ಣಿ. ಹಿಂಗೆಲ್ಲ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ನೀನು ಹೂವ ಎಲ್ಲ ಹಿಂಗೆಲ್ಲ ಕುಯ್ಕೋಬಾರ್ದು ಅಲ್ ಕಣೆ ಅಮ್ಮಣ್ಣಿ. ನಮ್ಮವ್ರಾಗ್ಬಿಟ್ಟು ನೀವು ಕತ್ ಕುಯ್ಕೊಂಡು ಹೋಗೋದಂತದ್ ಏನೈತೆ? ಬಂದ್ಬಿಟ್ಟು ಗೌರಜ್ಜಿ ನಾನೊಂದೆರಡು ಹೂವ ಕುಯ್ಕೊಂಡು ಹೋಗ್ತೀನಿ ದೇವ್ರ ಪೂಜೆಗೆ ಅಂತ ಹೇಳಿದ್ರೆ ನಾನ್ ಬೇಡ ಅಂತೀನಿ ಅಂದ್ರೆ ಅಯ್ಯ ಅಯ್ಯ ಅಯ್ಯ, ಏನ್ ಬುದ್ಧಿ ಕಲ್ತಿರೋ ಏನ್ರ ಮಾತ್ಲಾಗಿ. ಆ ಅಲ್ಲ ಕಣ್ರಿ ಅಮ್ಮಣ್ಣಿ, ನೀವೇ ಒಂದಿಟ್ಟು ಬೇರೆ ಬಂದ್ ಕುಯ್ಕೊಂಡು ಹೋಗ್ತಿದ್ರೆ ಹೂವನ ಬೈದು ಬುದ್ಧಿ ಹೇಳ್ಬಿಟ್ಟು ನೀವೇ ಕಳಿಸ್ಬೇಕು. ಅಂತದ್ರಲ್ಲಿ ಬಂದ್ಬಿಟ್ಟು ನೀವೇ ಹಿಂಗೆ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ಹೂವ ಕುಯ್ತಿದ್ರೆ ಬೇರೆಯವ್ರು ಬಿಡ್ತಾರಂದ್ರೆ ಅಮ್ಮಣಿ? ಆಯ್, ಏನ್ ಬುದ್ಧಿ ಕಲ್ತಿದ್ರ ಏನ್ರಮ್ಮ? ನಾವೆಲ್ಲಾರ್ಗು ನಮ್ಮವರು ನಮ್ಮವರು ಅಂತೀವಲ್ಲ, ಅದೇ ಮಾಡೋದು ಮೊದ್ಲನೇ ತಪ್ಪು ಅನ್ಸುತ್ತೆ ನಾನು. ಹ್ಮ್ ಅಜಯ್ ಗೌರಜ್ಜಿ ಬೇಜಾರ್ ಮಾಡ್ಕೊಬೇಡ ಬಿಡಜ್ಜಿ, ಏನೋ ತಪ್ಪಾಗೋಯ್ತು. ಇನ್ನೊಂದ್ ದಿವಸ ಹಿಂಗೆಲ್ಲ ಮಾಡಕ್ ಹೋಗಲ್ಲ ಕಣಜ್ಜಿ, ನನ್ಗೊಂಥರ ಹ್ಮ್ ಪ್ರಾಯಶ್ಚಿತ್ತ ಆಗಂಗ ಆಗ್ತೈತಿ. ಹ್ಮ್ ಮುಟ್ಟಲ್ಲ ಕಣಜ್ಜಿ ಗೌರಜ್ಜಿ, ಇನ್ನೊಂದ್ ದಿವಸ ನಾನು ಇಂಥ ಕೆಲಸ ಮಾಡಲ್ಲ ಕಣಜ್ಜಿ. ನಿಮ್ದೇ ಹೊಲ ಅಂತ ಇಲ್ಲ, ಬೇರೆ ಯಾರ ಹೊಲಕ್ ಹೋದ್ರುನು ನಾನು ಹಂಗೆಲ್ಲ ಹೇಳ್ದಂಗ್ ಕೇಳ್ದಂಗೆಲ್ಲ ಕುಯ್ಕೊಂಬರೋದವೆಲ್ಲ ಮಾಡಲ್ಲ ಕಣಜ್ಜಿ. ಏನೋ ಒಂದೆರಡು ಕುಯ್ಕಣನಂತ ಬಂದೆ, ಬಲು ಬೇಜಾರಾಗೋಯ್ತು ಕಣಜ್ಜಿ ನೀನ್ ಮಾತಾಡಿದ್ ನೋಡ್ಬಿಟ್ಟು. ಹ್ಮ್ ನೀನು ಪಾಪ ಅಷ್ಟೊಂದ್ ಪ್ರೀತಿಯಿಂದ ಹೂವ ಎಲ್ಲ ತಗೊಂಡೋಗು ನೀನೇ ಅಂತ ಹೇಳ್ತಿದೀಯ. ನಾನ್ ನೋಡಿದ್ರೆ ನಾನು ನಿಮ್ಗೆ ಪಾಪ ಇಂಥ ಒಳ್ಳೆ ಮನ್ಸಿರೋರ್ಗೆ ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ನಾನು ಹೂವ ಕುಯ್ಕೊಂಡ್ಬಿಟ್ಟೆ ಕಣಜ್ಜಿ. ಹ್ಮ್ ನನ್ ತಪ್ಪಾಗೋಯ್ತು ಕಣಜ್ಜಿ, ಬೇಜಾರ್ ಮಾಡ್ಕೊಬೇಡು. ಹ್ಮ್ ಅಕ್ಕೋ, ಹ್ಮ್ ಹಂಗೇನಿಲ್ಲ ಕಣಕ್ಕ, ನಮ್ಗೇನೇನ್ ಬೇಜಾರೇನಿಲ್ಲ. ಕುಯ್ಕೊಂಡು ಹೋಗಕ್ಕ ಇನ್ನೊಂದೆರಡು, ಆದ್ರೆ ಹೇಳ್ದಂಗ್ ಕೇಳ್ದಂಗೆಲ್ಲ ಮಾಡ್ಬೇಡ ಕಣಕ್ಕ. ಪಾಪ ನಮ್ಮ ಮಾವ ಅವರೆಲ್ಲ ಎಷ್ಟೋ ಕಷ್ಟಪಟ್ಟು ಬೆಳೆದಿರ್ತಾರೆ, ನೀವ್ ನೋಡಿದ್ರೆ ಹಿಂಗ್ ಮಾಡಿದ್ರೆ ನಮ್ಗೂ ಹೊಟ್ಟೆ ಉರಿ ಅಲ್ವೇನಕ್ಕ? ನೀವೇ ಒಂದಿಟ್ಟು ಅರ್ಥ ಮಾಡ್ಕೊಳ್ರಕ್ಕ. ಹ್ಮ್ ಇನ್ನೊಂದ್ ದಿವಸ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ಕಣಕ್ಕೋ. ಹ್ಮ್ ಹಿಂಗೆಲ್ಲ ಕದ್ದೆಲ್ಲ ಕುಯ್ಕೊಳಕ್ ಹೋಗ್ಬೇಡ್ರಿ. ಹ್ಮ್, ಸರಿ ಕಣೆ, ಆಯ್ತು ಬಿಡೆ ಸರೋಜಮ್ಮ, ಬೇಜಾರ್ ಮಾಡ್ಕೋಬೇಡ ಕಣ್ ಬಿಡಮ್ಮ.